Hi friends, welcome to my channel. Friends ನೋಡಿ, ಬೋಟ್ ನೆಕ್ ಕಟ್ ಮಾಡೋದನ್ನು ತೋರಿಸ್ತಿದ್ದೀನಿ ಇವತ್ತು. ನಾನು ಯಾವ ರೀತಿ ಬೋಟ್ ನೆಕ್ ಕಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಹಾಕೋತಿದ್ದೀನಿ. ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಹಾಕ್ಕೊಂಡೆ. ಬ್ಲೌಸ್ ಲೆಂತ್ ಬಂದು ಹನ್ನೆರಡೂವರೆ ಇದೆ, ನಾನು ಹದಿಮೂರು ಇಟ್ಕೋತೀನಿ. ನೋಡಿ, ಹಾಫ್ ಇಂಚ್ ಸೇರಿಸಿ ಹದಿಮೂರು ಇಟ್ಕೋತೀನಿ. ನೋಡಿ, ಅವ್ರದ್ದು ಸುತ್ತಳತೆ ಬಂದು ಎಂಟೂವರೆ ಇದೆ, ಎಂಟೂವರೆ ಇದೆ. ನೋಡಿ, ಎಂಟೂವರೆಗೆ ನಾನು ಮಾರ್ಕ್ ಮಾಡಿಕೊಂಡೆ. ಎಕ್ಸ್ಟ್ರಾ ಎರಡು ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೋತೀನಿ. ಬೋಟ್ ನೆಕ್ಗೆ ನಾನು ಯಾವಾಗಲೂ ನಾಲ್ಕು ಇಂಚು ತಗೋತೀನಿ. ನೋಡಿ, ಈ ರೀತಿ ನೆಕ್ಕನ್ನ ನಾಲ್ಕು ಇಂಚು ಇಟ್ಕೊಂಡಿದ್ದೀನಿ. ಶೋಲ್ಡ್ರನ್ನ ನೋಡಿ ಎರಡು ಪಾಯಿಂಟ್ ಒಂದು ಇಟ್ಕೊಂಡಿದ್ದೀನಿ, ಎರಡು ಪಾಯಿಂಟ್ ಒಂದು ಇಟ್ಕೊಂಡಿದ್ದೀನಿ. ನೋಡಿ, ಆರೂವರೆಗೆ ನಿಂತ್ಕೊಳ್ಳೋ ರೀತಿ ಇಟ್ಕೊಂಡಿದ್ದೀನಿ. ನೋಡಿ, ಎರಡೂವರೆ ಇದು ನಾಲ್ಕು, ಆರೂವರೆಗೆ ಇಟ್ಕೊಂಡಿದ್ದೀನಿ. ಇವಾಗ ಆರ್ಮೋಲ್ ಡೌನು ಆರೂವರೆಗೆ ಇಟ್ಕೋತೀನಿ ನಾನು. ಒಂದು ಕಾಲು ಇಂಚು ಈ ರೀತಿ ಆರ್ಮೋಲ್ ಡೌನ್ನ ಶೇಪ್ ತಗೊಂಡೆ. ನೋಡಿ, ಆರೂವರೆ ಇದೆ. ನಾಲ್ಕು ಇಂಚು ಡೀಪ್ಗೆ ನೆಕ್ಗೆ ತಗೋತೀನಿ, ಶೋಲ್ಡ್ರಿಗೆ ಎರಡೂವರೆ, ಆರೂವರೆ ಇದೆ. ಇಲ್ಲಿ ಇದು ಎಷ್ಟು ಬರುತ್ತೆ ಅಷ್ಟೇ ಆರ್ಮೋಲ್ ಡೌನ್ನ ತಗೋತೀನಿ. ಆರೂವರೆ ಇದೆ, ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಅವ್ರದ್ದು ಆರ್ಮೋಲು ನೋಡಿ ಎಷ್ಟಿದೆ ಅಂತ ಹೇಳ್ತೀನಿ. ಎಂಟಿದೆ, ಏಳುವರೆ ಇದೆ ಅವ್ರದ್ದು. ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿದ್ರೆ ನೋಡಿ ಎಂಟಿದೆ. ನೋಡಿ ಎಂಟಿದೆ. ಅರ್ಧ ಇಂಚು ಇಲ್ಲಿ ಹೊಲಿಗೆ ಹೋಗುತ್ತಲ್ಲ, ಅದಕ್ಕೋಸ್ಕರ ಅರ್ಧ ಇಂಚು ಜಾಸ್ತಿ ತಗೊಂಡಿದ್ದೀನಿ.
ಬೋಟ್ ನೆಕ್ಕಲ್ಲಿ ಅವ್ರು ಹಿಂದೆ ಬಟನ್ ಹೇಳಿರೋದ್ರಿಂದ ಮುಂದೆ ನಾನು ನಾಲ್ಕೂವರೆ ಇಟ್ಕೋತೀನಿ. ನೋಡಿ, ನಾಲ್ಕೂವರೆ ಇಟ್ಕೊಂಡಿದ್ದೀನಿ. ನಾಲ್ಕೂವರೆ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡಿಕೊಂಡು ಅವ್ರು ಹಿಂದೆ ಬಟನ್ ಹೇಳಿರೋದ್ರಿಂದ, ಬೋಟ್ ನೆಕ್ಕಲ್ಲಿ ಹಿಂದೆ ಬಟನ್ ಹೇಳಿರೋದ್ರಿಂದ ಇದು ಫ್ರಂಟ್ ಪಾರ್ಟು, ಇದು ನೋಡಿ ಇದು ಬ್ಯಾಕ್ ಪಾರ್ಟು. ನೋಡಿ, ನಾನು ಬ್ಯಾಕ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ, ಸಾರಿ ಫ್ರಂಟ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಬ್ಯಾಕ್ನ ಕಟ್ ಮಾಡ್ಕೋತೀನಿ. ಇದು ನೋಡಿ, ಬ್ಯಾಕು ನಾನು ಲೆಂತ್ನ ಎರಡೂವರೆ ಇಟ್ಕೋತೀನಿ. ಈ ರೀತಿ ಶೇಪ್ ತಗೊಂಡು ಡೀಪ್ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೋತೀನಿ. ನೋಡಿ, ಅವರೊಂದು ಹತ್ತು ಇಂಚ್ ಇಡೋಕೆ ಹೇಳಿದರು. ಈ ರೀತಿ ಇಟ್ಟು ಬ್ರಾಡಾಗಿ ಬೇಕು ಅಂದರೆ ನೀವು ಬ್ರಾಡಾಗಿ ತಗೋಬೋದು. ಇದು ಸಣ್ಣ ಇರೋದ್ರಿಂದ ನಾನು ಎರಡೂವರೆ ಅಷ್ಟೇ ತಗೋತಿದ್ದೀನಿ. ಇವಾಗ ಸ್ಲೀವ್ಸ್ನ ಕಟ್ ಮಾಡ್ತೀನಿ. ನೋಡಿ, ಈ ರೀತಿ ನಾಲ್ಕು ಫೋಲ್ಡ್ ಮಾಡಿಕೊಂಡು ಹಾಫ್ ಇಂಚು ಹೊಲಿಗೆಗೆ ಎಕ್ಸ್ಟ್ರಾ ಹಾಕೋತೀನಿ. ಸ್ಲೀವ್ಸ್ ಲೆಂತು ಅವ್ರದ್ದು ಹತ್ತುವರೆ ಇದೆ, ಅರ್ಧ ಇಂಚು ಹೊಲಿಗೆಗೆ ಸೇರಿಸಿ ನಾನು ಹನ್ನೊಂದು ಇಂಚು ಇಟ್ಕೋತೀನಿ. ಸ್ಲೀವ್ಸ್ ಲೂಸು ನಾಲ್ಕೂವರೆ, ನೋಡಿ ನಾಲ್ಕೂವರೆ. ಇವಾಗ ನಾನು ಮೂರು ಇಂಚು ಕೆಳಗಡೆ ಆರ್ಮಲ್ ಡೌನ್ನ ಮೂರು ಇಂಚು ಇಟ್ಕೋತೀನಿ.
ನೋಡಿ, ಈ ರೀತಿ ಶೇಪ್ನ ಕೊಡ್ತೀನಿ. ನೋಡಿ, ಏಳುವರೆ ಇದೆ, ಏಳುವರೆ ಇದೆ. ನಾನು ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೋತೀನಿ. ನೋಡಿ, ಈ ರೀತಿ ಚುಟ್ಕೊಡ್ಕೊಂಡು ಫ್ರಂಟು ಶೇಪ್ನ ತಗೋತೀನಿ. ನಾನು ಸ್ಟಿಚ್ ಮಾಡಬೇಕಾದ್ರೆ ಪ್ರಿಂಟ್ನ ಪ್ರಿನ್ಸ್ ಕಟ್ ಮಾಡ್ಕೋತೀನಿ. ಇವಾಗ ಬ್ಲೌಸ್ ಪೀಸ್ನ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಲೆಹಂಗಾ ಬ್ಲೌಸು. ಅವರು ಬೋಟ್ ನೆಕ್ಕು ಹಿಂದೆ ಬಟನ್ ಇಡೋಕ್ಕೆ ಹೇಳಿದ್ದಾರೆ. ನೋಡಿ, ಇದು ಬ್ಯಾಕಿಗೆ ಬರುತ್ತೆ. ನೋಡಿ, ಈ ಬಾರ್ಡ್ರನ್ನ ಸ್ಲೀವ್ಸಿಗೆ ಕಟ್ ಮಾಡ್ಕೋತೀನಿ. ನಾನು ಯಾವಾಗಲೂ ಸ್ವಲ್ಪ ಈ ರೀತಿ ಬಟ್ಟೆನ ಜಾಸ್ತಿನೇ ಕಟ್ ಮಾಡ್ಕೋತೀನಿ. ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ತೀನಿ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ ಇದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ವೀಡಿಯೋಸ್ ಮಾಡಾಕ್ತೀನಿ, ಸ್ಟಿಚ್ಚಿಂಗ್ ವೀಡಿಯೋಸ್ ಹಾಕ್ತೀನಿ ಇದನ್ನು. ನೋಡಿ, ಈ ರೀತಿ ಒಂದು ಕಡೆ ಕಟ್ಟಿಟ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.